Hi, welcome to Sahana G K story. ಯಾರೆಲ್ಲ ಚಾನಲ್ಗೆ ಹೊಸದಾಗಿ ಬಂದಿದ್ದೀರೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕತೆ ತುಂಬಾ ಚೆನ್ನಾಗಿದೆ, ಕೊನೆವರೆಗೂ ಕೇಳಿ.
ಹಾಯ್ ಗೆಳೆಯರೇ, ಹಾಲು ಮಾರಲು ಊರೂರಿಗೆ ಹೋಗುತ್ತಿದ್ದ ಕಲ್ಲಪ್ಪನ ಜೀವನದಲ್ಲಿ ನಡೆದ ಒಂದು ಘಟನೆಯ ಬಗ್ಗೆ ನಿಮಗೆ ಹೇಳ್ತೀನಿ. ಬೀದರ್ ಹತ್ತಿರದ ಹಳ್ಳಿಯೊಂದರಲ್ಲಿದ್ದ ಕಲ್ಲಪ್ಪ ತನ್ನ ಡಿಗ್ರಿಯನ್ನು ಮುಗಿಸಿದ ಬಳಿಕ ಯಾವುದೇ ಸರ್ಕಾರಿ ಹುದ್ದೆಗೆ ಸೇರದೆ ಮನೆಯಲ್ಲಿ ಇದ್ದ ಹೈನುಗಾರಿಕೆಯನ್ನು ವೃತ್ತಿಯಾಗಿ ಮಾಡಿಕೊಂಡಿದ್ದ. ಅವನು ಹೊಲಕ್ಕೆ ದಿನಾಲು ಹಾಲು ಕರೆದುಕೊಂಡು ಹೋಗಿ ಬರುತ್ತಿದ್ದ. ಆದರೆ ಅವನು ಹೀಗೆ ಹೋಗಿ ಬರಬೇಕಾದರೆ ಅವರ ಹೊಲದ ದಾರಿಯಲ್ಲಿಯೇ ಊರಿನ ಕೊನೆಯಲ್ಲಿ ಒಂದು ಮನೆ ಇತ್ತು. ಕಲ್ಲಪ್ಪ ದಿನಾಲು ಹೊಲಕ್ಕೆ ಹೋಗುವಾಗ ಬರುವಾಗ ತಪ್ಪದೆ ಅವರ ಮನೆ ಕಡೆಗೆ ನೋಡುತ್ತಿದ್ದ. ಅವನು ಹೀಗೆ ನೋಡಲು ಒಂದು ಕಾರಣವಿತ್ತು. ಅದೇನು ಎಂದರೆ, ಆ ಮನೆಯಲ್ಲಿ ಇದ್ದ ಭಾಗ್ಯ, ಗುಂಗುರು ಕೂದಲು, ಚಂದಿರನ ಮುಖ, ಚಿಕ್ಕ ಮೂಗು, ಹೀಗೆ ಹೇಳುತ್ತಾ ಹೋದರೆ ಪದಗಳೇ ಸಾಲದ. ಇವರನ್ನು ಇಡೀ ಊರೇ ನೋಡುತ್ತಿತ್ತು. ಊರಿನ ಹಿರಿಯರಿಂದ ಹಿಡಿದು ಯುವಕರು ಕೂಡ ಈ ಕಡೆಗೆ ನೋಡಿಯೇ ಸಾಗುತ್ತಿದ್ದರು. ಒಟ್ಟಾರೆ ಒಂದು ಚಾನ್ಸ್ ಸಿಕ್ಕರೆ ಸಾಕು ಎನ್ನುವಂತೆ ಇದ್ದರು. ಇನ್ನು ಕಲ್ಲಪ್ಪ ಹೊಲಕ್ಕೆ ಹೋಗಿ ದಿನಾಲು ಹಾಲು ಕರೆದುಕೊಂಡು ಬರಬೇಕಾದ ಇವರನ್ನು ನೋಡುತ್ತಿದ್ದ. ಇವರು ಕೂಡ ಮನೆಯಲ್ಲಿನ ಎಲ್ಲಾ ಕಸಗುಡಿಸಿ ಇವನು ಬರುವ ಹೊತ್ತಿಗೆ ಸರಿಯಾಗಿ ಹೊರಗೆ ಬಂದು ಅಂಗಳ ಕಸಗುಡಿಸುತ್ತಿದ್ದರು. ಅದೇ ಸಮಯಕ್ಕೆ ಬೆಳ್ಳಂಬೆಳಿಗ್ಗೆ ಸೌಂದರ್ಯವನ್ನು ನೋಡುತ್ತಿದ್ದ ಅವನು ನೋಡಿಯೂ ನೋಡದಂತೆ ಹೋಗುತ್ತಿದ್ದ. ಅವನು ನೋಡುವುದು ಅವರಿಗೆ ಗೊತ್ತಿತ್ತು. ಅವರು ಗೊತ್ತಿಲ್ಲದಂತೆ ಸುಮ್ಮನಿದ್ದರು. ಹೀಗೆ ಮೂರು ನಾಲ್ಕು ತಿಂಗಳು ಕಳೆದು ಇಬ್ಬರ ನಡುವೆ ಮಾತು ಇಲ್ಲದೆ ಒಂದು ತರಹದ ಪರಿಚಯವಾಗಿತ್ತು. ಕಣ್ಣಿನಲ್ಲೇ ಅವರ ಮಾತುಗಳು ನಡೆಯುತ್ತಿದ್ದವು. ಇನ್ನು ಕಲ್ಲಪ್ಪ ಕಾಲೇಜು ದಿನಗಳಿಂದ ತನ್ನ ಪಾಡಿಗೆ ತಾನು ಇದ್ದರೂ ಸಹಿತ ಹೊಲದ ಬೇಲಿಯಲ್ಲಿ, ಹಳ್ಳದ ದಂಡೆಯಲ್ಲಿ ಆಗಾಗ ಜೋಡಿ ಹಕ್ಕಿಗಳನ್ನು ಕಂಡು ಅವನಿಗೆ ಏನೋ ಒಂಥರವಾಗುತ್ತಿತ್ತು. ಉಳಿದಂತೆ ಹೊಲದಲ್ಲಿ ಸಮಯ ಸಿಕ್ಕಾಗ ಅಷ್ಟು ಮಾತ್ರವಲ್ಲ, ಸಿನಿಮಾ ನೋಡುತ್ತಾ, ಕತೆಗಳನ್ನು ಓದುತ್ತಾ ಕೈಕೆಲಸ ಮಾಡುವ ಹವ್ಯಾಸವಿತ್ತು. ಇವನನ್ನು ಕಂಡು ನಿಜವಾಗಿ ಅವರು ಬೆರಗಾಗಿದ್ದರು. ಅವನು ಅಷ್ಟೇ, ಅವರ ಅಂದವನ್ನು ಕಂಡು ಇವನು ಬೆರಗಾಗಿದ್ದ. ಕಾಲೇಜಿನಲ್ಲಿ ಕೂಡ ಇವರಂತೆ ಯಾರೂ ಇದ್ದಿರಲಿಲ್ಲ. ಹೀಗಾಗಿ ನೋಡಲು ಸುಂದರವಾಗಿದ್ದ ಇವರನ್ನು ಕಂಡು ಇವನು ಕಂಗಾಲಾಗಿದ್ದ. ಜೊತೆಗೆ ಅದಕ್ಕೆ ತಕ್ಕಂತ ಅಂದ ಸಾಕಷ್ಟಿತ್ತು. ಅವರು ಕಸಗೊಳಿಸುವಾಗ ಸೌಂದರ್ಯವನ್ನು ಹೊರೆಗಣ್ಣಿನಿಂದ ನೋಡುತ್ತಿದ್ದ ಅವನನ್ನು ಅವರು ಇವನ ಕಡೆಗೆ ನೋಡುತ್ತಿದ್ದದ್ದು ಇಬ್ಬರಿಗೂ ಗೊತ್ತಿತ್ತು. ಇನ್ನು ಅವರ ಸೌಂದರ್ಯವನ್ನು ಕಂಡು ಆಗಾಗ ಒಂದು ಸಣ್ಣ ನಗೆಯನ್ನು ಬೀರುತ್ತಿದ್ದ ಕಲ್ಲಪ್ಪ ಅವರನ್ನು ಮಾತನಾಡಿಸಬೇಕು ಎಂದುಕೊಂಡರು ಧೈರ್ಯ ಸಾಲದೆ ಸುಮ್ಮನಿರುತ್ತಿದ್ದ. ಹೀಗೆ ಇದ್ದಾಗಲೇ ಕಲ್ಲಪ್ಪ ಒಂದು ಉಪಾಯವನ್ನು ಮಾಡಿದ್ದ. ಅದೇನು ಎಂದರೆ, ತನ್ನ ಮೊಬೈಲ್ ನಂಬರ್ ಅನ್ನು ಹಾಳೆಯಲ್ಲಿ ಬರೆದು ಅವರು ನೋಡುವಾಗಲೇ ಅವರ ಮನೆಯ ಮುಂದೆ ಎಸೆದಿದ್ದ. ಅವನು ಹಾಳೆಯನ್ನು ಎಸೆದಿದ್ದನ್ನು ನೋಡಲು ಅವರು ಎಂದಿನಂತೆ ಕಸಗುಡಿಸಿ ಬಿಟ್ಟಿದ್ದರು. ಇನ್ನು ಇವನು ಫೋನ್ಗಾಗಿ ಕಾಯುತ್ತಲೇ ಇದ್ದರೂ ಕೂಡ ಅವರಿಂದ ಒಂದು ಫೋನ್ ಕಾಲ್ ಕೂಡ ಬಂದಿರಲಿಲ್ಲ. ಹೀಗೆ ಎರಡು ದಿನಗಳ ನಂತರ ಅವನು ಮತ್ತೊಮ್ಮೆ ಹಾಳೆಯಲ್ಲಿ ನಂಬರ್ ಬರೆದು ಆ ಚೀಟಿಯನ್ನು ಅವರ ಮನೆ ಮುಂದೆ ಎಸೆದಾಗ ಈ ಬಾರಿ ಅವರು ನೋಡಿದರು. ಆದರೆ ಅದನ್ನು ತೆಗೆದುಕೊಳ್ಳಬೇಕೋ ಬೇಡವೋ ಎಂಬ ಗೊಂದಲದಲ್ಲಿದ್ದ ಅವರು ಯಾರೂ ಇಲ್ಲವೆಂದು ಖಚಿತವಾದ ಮೇಲೆ ಒಳಗೆ ಇಟ್ಟುಕೊಂಡರು. ಹೀಗೆ ಇಟ್ಟುಕೊಳ್ಳುವಾಗ ಅವರು ಕಸಗುಡಿಸುತ್ತಿದ್ದರಿಂದ ಅವನಿಗೆ ಬೆಳ್ಳಂಬೆಳಿಗ್ಗೆ ಸೌಂದರ್ಯದ ದರ್ಶನವಾಗಿ ಅಲ್ಲಿಂದ ಹೊಲಕ್ಕೆ ಬಂದು ಕೈಕೆಲಸದ ಮಾಡಿದ್ದ. ಯಾಕಂದರೆ ಅವನಿಗೆ ಇವತ್ತು ಯಾಕೋ ಜಾಸ್ತಿ ಖುಷಿಯಾಗಿ ಬಿಟ್ಟಿತ್ತು. ಇನ್ನು ಹೀಗೆ ಚೀಟಿ ತೆಗೆದುಕೊಂಡ ನಂತರವೂ ಅವರಿಂದ ಇವನಿಗೆ ಯಾವುದೇ ಫೋನ್ ಬಂದಿರಲಿಲ್ಲ. ಮತ್ತೆ ಮಾರನೇ ದಿನ ಅವನು ಇವರನ್ನು ನೋಡುತ್ತಾ ಹೋದಾಗ ಅವರು ಇವನತ್ತ ನೋಡಿ ನಕ್ಕರು. ಅವನು ಸುಮ್ಮನೆ ಹೋಗಿದ್ದ. ಇದರಿಂದ ಅವರಿಗೂ ಗೊಂದಲವಾದಂತೆ ಆಗಿತ್ತು. ಅದೇ ದಿನ ಅವನು ಹಾಲು ತರಲು ಹೋದಾಗ ಹೊಸ ನಂಬರ್ ನಿಂದ ಅವನಿಗೆ ಫೋನ್ ಬಂದಿತ್ತು. ಅವನು ತನ್ನ ಕೆಲಸವನ್ನು ಬಿಟ್ಟು ಫೋನ್ ಎತ್ತಿ ಯಾರು ಎಂದಾಗ ಅವರು, ಯಾಕೆ ಗೊತ್ತಿಲ್ಲವಾ ಅಥವಾ ಗೊತ್ತಿಲ್ಲದವನ ನಾಟಕ ಮಾಡ್ತಾ ಇದ್ದೀಯಾ, ಹಾಗಾದರೆ ಫೋನ್ ಕಟ್ ಮಾಡ್ಲಾ ಎಂದಾಗ ಅವನಿಗೆ ಅವರು ಯಾರು ಎಂದು ಗೊತ್ತಾಯಿತು. ಆಗ ಅವನು, ಇಲ್ಲ ಹಾಗಲ್ಲ, ಹಾಲು ಕೊಡೋಕೆ ಅಂತ ಬೇರೆ ಬೇರೆ ಮನೆಗೆ ಹೋಗ್ತೀನಿ, ಯಾರಾದರೂ ಹಾಲು ಜಾಸ್ತಿ ಬೇಕಾದರೆ ಫೋನ್ ಹಚ್ಚುತ್ತಾರೆ, ಅವರ ಪೈಕಿ ಯಾರಾದರೂ ಫೋನ್ ಹಚ್ಚಿದ್ದಾರೆ ಅಂತ ತಿಳ್ಕೊಂಡೆ ಎಂದ. ಆಗ ಅವರು, ಮತ್ತೆ ಯಾಕೆ ಚೀಟಿ ಹಾಕಿದ್ದು ಎಂದಾಗ ಇವನ ಬಾಯಲ್ಲಿ ಉತ್ತರವೇ ಹೊರಡಲಿಲ್ಲ. ಭಯದಿಂದ ಸುಮ್ಮನೆ ಇದ್ದ. ಆಗ ಅವರು, ಸರಿ, ಇಷ್ಟು ದಿನದ ಮೇಲೆ ಧೈರ್ಯ ಮಾಡಿಯಾದರೂ ಕೂಡ ನಂಬರ್ ಕೊಟ್ಟೆಯಲ್ಲ, ಯಾಕೆ ಹುಷಾರಾಗಿದ್ದೀಯಾ ತಾನೆ ಎಂದು ಅವಾಜ್ ಹಾಕಿದರು. ಆಗ ಅವನು, ನಾನು ಚೀಟಿ ಹಾಕಿದ್ರೆ ನೀವು ಯಾಕೆ ಅದನ್ನು ತಗೊಂಡು ಒಳಗೆ ಇಟ್ಕೊಂಡಿರಿ, ಕಸದ ಡಬ್ಬಿಗೆ ಹಾಕಬೇಕಿತ್ತು, ಇವಾಗ ನೀವೇ ಫೋನ್ ಮಾಡಿದ್ದು ಅಲ್ವಾ ಎಂದ. ಇವನ ಮಾತಿನ ದಾಟಿಯನ್ನು ಕೇಳಿದ ಅವರು, ಪರವಾಗಿಲ್ಲ ಬಿಡು, ನಿನಗೂ ಕೂಡ ಸಾಕಷ್ಟು ಧೈರ್ಯ ಇದೆ ಎಂದರು. ಆಗ ಅವನು, ಇವರಿಗೆ ಸ್ವಲ್ಪ ತೊಂದರೆ ಕೊಡೋಣ ಅಂತ, ಹೌದು, ನಾನು ಅದನ್ನ ಬೇರೆಯವರಿಗೆ ಕೊಡಬೇಕಿತ್ತು, ಅದು ಸೈಕಲ್ ಮೇಲೆ ಬರುವಾಗ ನಿಮ್ಮ ಮನೆ ಮುಂದೆ ಬಿದ್ದಿತ್ತು ಎಂದಾಗ ಅವರು, ಏನಿವಾಗ ಫೋನ್ ಕಟ್ ಮಾಡಿ, ನೀನು ಹೇಳಿದ್ದ ಹಾಗೆ ಇದನ್ನ ಚೀಟಿ ಕಸಕ್ಕೆ ಹಾಕಿ ನಂಬರ್ ಡಿಲೀಟ್ ಮಾಡಬೇಕಾ ಎಂದಾಗ ಅವನಿಗೆ ಶಾಕ್ ಆದಂತೆ ಆಯಿತು. ಆಗ ಅವನು, ಬೇಡ ಬೇಡ, ಸುಮ್ಮನೆ ಹಾಗೆ ಹೇಳಿದೆ, ನಿಜ ಹೇಳಬೇಕು ಎಂದರೆ ನಿಮಗೋಸ್ಕರ ಆ ಹಾಳೆ ಎಸೆದಿದ್ದೆ, ನಿಮ್ಮ ಜೊತೆಗೆ ಮಾತಾಡಬೇಕು ಎಂದು ಎನಿಸಿತು, ಅದಕ್ಕೆ ಎಸೆದಿದ್ದೆ ಎಂದಾಗ ಅವರು, ಮತ್ತೆ ಇವಾಗ ಮಾತಾಡು, ಅದು ಬಿಟ್ಟು ಹೀಗೆ ಉಲ್ಟಾ ಪಲ್ಟಾ ಮಾತಾಡಿದರೆ ಹೇಗೆ ಎಂದರು. ಅವನು ಸರಿ ಬಿಡಿ ಎಂದ. ಆಗ ಅವರು, ನನಗೆಲ್ಲ ನಿನ್ನ ನಾಟಕ ಗೊತ್ತು. ಇದನ್ನ ಬೇರೆಯವರ ಮುಂದೆ ಮಾಡು, ನನ್ನ ಮುಂದೆ ನಡೆಯುವುದಿಲ್ಲ. ಹೊಲಕ್ಕೆ ಹೋಗುವಾಗ ಮನೆ ಮುಂದೆ ನಿಂತು ಸೈಕಲ್ ಚೈನ್ ರಿಪೇರಿ ಮಾಡೋದು ಗೊತ್ತು, ನೀನು ದಿನಾಲು ನನ್ನ ನೋಡುವುದು ಗೊತ್ತು. ಹೌದು, ಅದೇನು ದಿನಾಲು ನನ್ನ ಒಂಥರ ನೋಡ್ತಾ ಇರ್ತೀಯ ಯಾಕೆ ಎಂದಾಗ ಇವನು ಏನಿಲ್ಲ ಎಂದ. ಆಗ ಅವರು, ಏನು ಇಲ್ಲದೇನೆ ಹಾಗೆ ಯಾಕೆ ನೋಡೋದು ಎಂದರು. ಮೊದಲೇ ಕಾಲೇಜಿನಲ್ಲಿ ಎಲ್ಲರ ಜೊತೆಗೆ ಸಲೀಸಾಗಿ ಮಾತಾಡುತ್ತಿದ್ದ. ಆದರೆ ನಿಮ್ಮನ್ನು ನೋಡಬೇಕು, ಏನಾದರೂ ಮಾತಾಡೋಣ ಅಂತ ಅನಿಸ್ತಾ ಇತ್ತು. ನೀವು ಕೂಡ ನನ್ನನ್ನು ನೋಡ್ತಾನೇ ಇದ್ರಿ, ಅದಕ್ಕೆ ಹಾಗೆ ಮಾಡುತ್ತಿದ್ದೆ ಎಂದಾಗ ಅವರು, ಸರಿ, ನಾನು ನೋಡೋದು ಬಿಡು, ನೀನು ಯಾಕೆ ನನ್ನ ನೋಡ್ತೀಯಾ ಎಂದರು. ಆಗ ಅವನು, ನಿಮಗೆ ಏನೋ ಹೇಗೆ ಹೇಳಬೇಕು ಅಂತ ನನಗೆ ಗೊತ್ತಾಗಲಿಲ್ಲ, ನಿಮ್ಮನ್ನು ನೋಡಿದ್ರೆ ನನಗೆ ಏನೋ ಒಂಥರ ಆಗುತ್ತೆ ಅಂತ ಧೈರ್ಯವಾಗಿ ಹೇಳಿಬಿಟ್ಟ. ಅವನ ಮಾತು ಕೇಳಿದ ಅವರು, ಅದೇನು ಹಾಗಂದ್ರೆ ಒಂಥರ ಅಂದ್ರೆ ಏನು ಎಂದಾಗ ಇವನು, ನೋಡಿ ಇವ ಹೀಗೆಲ್ಲ ಕೇಳಿದರೆ ಹೇಗೆ, ಫೋನ್ ಹಚ್ಚಿದ್ದೀರಾ, ಬೇರೆ ಏನಾದರೂ ಮಾತಾಡಿದ್ರೆ ನಾನು ಹೇಳ್ತೀನಿ ಎಂದ. ಆಮೇಲೆ ಇಬ್ಬರು ಬೇರೆ ಬೇರೆ ಊರಲ್ಲಿನ ಹಳೆ ವಿಷಯಗಳ ಬಗ್ಗೆ ಮಾತಾಡಿ ಕೊನೆಗೆ ಒಂದಿಷ್ಟು ದಿನಗಳು ಕಳೆದು ಇಬ್ಬರ ನಡುವೆ ಸ್ನೇಹವಾಗಿತ್ತು. ಇನ್ನು ಊರಿನಲ್ಲಿದ್ದ ಕೆಲವೊಮ್ಮೆ ಕೆಲಸಕ್ಕೆ ಹೋಗುವುದನ್ನು ಬಿಟ್ಟ ಆತ ಕೆಲವೊಮ್ಮೆ ಅವರ ಮನೆಯೇ ಮುಂದೆ ಓಡಾಡುತ್ತಿದ್ದ. ಅವರನ್ನು ನೋಡುವುದು ಎಂದರೆ ಅವನಿಗೆ ಖುಷಿಯೋ ಖುಷಿ. ಅವರನ್ನು ನೋಡುವುದೇ ಅವನಿಗೆ ಸೌಭಾಗ್ಯವಾಗಿತ್ತು. ಯಾಕಂದರೆ ಊರಲ್ಲಿನ ಎಲ್ಲರ ಪೈಕಿಗೆ ಇವನಿಗೆ ಮಾತ್ರ ಅವರ ಜೊತೆಗೆ ಮಾತಾಡುವ ಅದೃಷ್ಟ ಸಿಕ್ಕಿತ್ತು. ಅವರು ಕೂಡ ಅಷ್ಟೇ ಪೈಲ್ವಾನ್ನಂತೆ ಇದ್ದ ಇವನನ್ನು ನೋಡುತ್ತಾ ನಗುತ್ತಾ ಇರುತ್ತಿದ್ದರು. ಹೀಗೆ ಒಂದಿಷ್ಟು ದಿನಗಳವರೆಗೆ ಬೇರೆ ಬೇರೆ ಘಟನೆಗಳು ನಡೆಯುತ್ತಲೇ ಇದ್ದವು. ಇನ್ನು ಅವನ ಮುಖದಲ್ಲಿ ಅವನ ಕನಸು ಏನು ಎಂಬುದು ಅವರಿಗೆ ನಿಧಾನವಾಗಿ ತಿಳಿದಿತ್ತು. ಅಲ್ಲದೆ ಇವರು ಕೂಡ ಮನೆಯಲ್ಲಿದ್ದಾಗ ಸಮಯ ಸಿಕ್ಕಾಗ ಹಸಿವಿನಿಂದ ಬೇಸತ್ತು ಕೈಕೆಲಸ ಮಾಡುತ್ತಿದ್ದರು. ಇವರಿಗೂ ಯಾರೂ ಇರಲಿಲ್ಲ, ಅವನಿಗೂ ಯಾರೂ ಇದ್ದಿರಲಿಲ್ಲ. ಹೀಗೆ ಐದಾರು ತಿಂಗಳು ನಡೆದೇ ಇತ್ತು. ಅಲ್ಲದೆ ಇವರ ಹೊಲ ಮತ್ತು ಕಲ್ಲಪ್ಪನ ಹೊಲ ಪಕ್ಕದಲ್ಲಿ ಇದ್ದಿದ್ದರಿಂದ ಅವರು ಹೊಲಕ್ಕೆ ತಿರುಗಾಡಲು ಹೋಗಿ ಅವನನ್ನು ದೂರದಿಂದಲೇ ನೋಡುತ್ತಾ ಕೂರುತ್ತಿದ್ದರು. ಹೀಗೆ ಇಬ್ಬರ ನಡುವಿನ ಸ್ನೇಹವು ಮತ್ತೊಂದು ಹಂತಕ್ಕೆ ಹೋಗಿತ್ತು. ಜೊತೆಗೆ ಫೋಟೋಗಳನ್ನು ಕಳುಹಿಸುವುದು, ಬೇರೆ ಬೇರೆ ವಿಷಯಗಳ ಬಗ್ಗೆ ಮಾತನಾಡುವುದು, ವಿಡಿಯೋ ಕಾಲ್, ಹೀಗೆ ಎಲ್ಲವೂ ಜಾರಿಯಲ್ಲಿ ಇತ್ತು. ಒಂದು ದಿನ ಅವನು ಇವರಿಗೆ, ನಾಳೆ ಬೇಗನೆ ಹೊಲಕ್ಕೆ ಬರ್ತೀನಿ ಎಂದಾಗ ಅವರು, ಸರಿ ಬಾ, ಆದರೆ ಯಾರಿಗೂ ಹೇಳಬೇಡ ಎಂದರು. ಆದರೆ ಇವರಿಗೆ ಮನೆಯಲ್ಲಿ ಜಾಸ್ತಿ ಕೆಲಸ ಇದ್ದ ಕಾರಣ ಇವರಿಗೆ ಹೋಗಲಾಗಲಿಲ್ಲ. ಕೊನೆಗೆ ಮತ್ತೆ ಅವನು, ಸರಿ, ನಾಳೆ ನಸುಕಿನಲ್ಲಿ ನೀನು ನಿಮ್ಮ ಹೊಲಕ್ಕೆ ಬಂದು ಅಲ್ಲಿಂದ ಕಾಲ್ನಡಿಗೆಯಲ್ಲಿ ನಮ್ಮ ಹೊಲದ ಮನೆಗೆ ಬಾ ಎಂದು ಹೇಳಿದ. ಅವರು ಸರಿ ಎಂದರು. ಮಾರನೇ ದಿನ ಅವರು ಹೊರಗೆ ನಿಂತು ಅವನಿಗೆ ಫೋನ್ ಮಾಡಿ, ಇಲ್ಲಿ ಇದ್ದೀನಿ ಬಾ ಎಂದಾಗ ಅವನು ತನ್ನ ಕೆಲಸವನ್ನು ಬಿಟ್ಟು ನಸುನಕ್ಕು ಒಳಗೆ ಬಾ ಎಂದು ಹೇಳಿದ. ಅವತ್ತು ಅದೇ ದನದ ಕೊಟ್ಟಿಗೆಯಲ್ಲಿ ಇಬ್ಬರು ಕೂಡಿ ಆ ಕೆಲಸ ಮಾಡಿ ಸಂತೋಷವಾಗಿದ್ದರು. ಇನ್ನು ಅಲ್ಲಿ ಸರಿಯಾದ ಜಾಗ ಇರದ ಕಾರಣ ಅವನು, ಇಲ್ಲಿ ಬೇಡ, ಕಬ್ಬಿನ ಗದ್ದೆಗೆ ಹೋಗೋಣ ಅಂತ ಕರೆದುಕೊಂಡು ಹೋದ. ಆಗ ಅವರು ಅಲ್ಲಿಯೇ ಜಾಗ ಮಾಡಿಕೊಂಡು ಕೂತಿದ್ದರು. ಅದೇ ಹೊತ್ತಿಗೆ ಅವರು, ಏನೋ ಇದು ಇಷ್ಟು ಉದ್ದ ಕಬ್ಬಿನ ಬೆಳೆ ಬೆಳೆಸಿದ್ದೀಯಾ, ಏನಾದರೂ ಗೊಬ್ಬರ ಹಾಕಿದ್ದೀಯಾ ಎಂದಾಗ ಅವನು ಯಾವುದನ್ನು ತಲೆಗೆ ಹಾಕಿಕೊಳ್ಳದೆ ಆ ಕೆಲಸವನ್ನು ಮಾಡುತ್ತಲೇ ಇದ್ದ. ಅವರು ಅವನ ಆ ಕೆಲಸವನ್ನು ಕಂಡು ಗಾಬರಿಯಾಗಿದ್ದರು. ಮೊದಲೇ ಪೈಲ್ವಾನ್ನಂತೆ ಇದ್ದ ಅವನು ಮನಬಂದಂತೆ ಕಬ್ಬಿನ ಗದ್ದೆಯಲ್ಲಿ ಆ ಕೆಲಸ ಮಾಡುತ್ತಿದ್ದ. ಹೀಗೆ ಅದೆಷ್ಟೋ ದಿನಗಳವರೆಗೆ ಹೊಲದಲ್ಲಿ, ದನದ ಕೊಟ್ಟಿಗೆಯಲ್ಲಿ ಇಬ್ಬರು ಆ ಕೆಲಸ ಮಾಡುತ್ತಿದ್ದರು. ಆದರೆ ವಿಧಿಯಾಟ ಎಂಬಂತೆ ಅವರ ಮನೆಯವರು ಒಂದು ದಿನ ಅಚಾನಕ್ಕಾಗಿ ಇವರನ್ನು ನೋಡಿಬಿಟ್ಟರು. ಇದಾದ ಮೇಲೆ ಆಗಿದ್ದು ಮಾತ್ರ ದುರಂತ. ಅವನು ಊರನ್ನೇ ಬಿಟ್ಟು ಹೋಗಬೇಕಾಯಿತು. ಹೀಗಾಗಿ ಇದನ್ನು ನಾವಾಗಲಿ ಮತ್ತೊಬ್ಬರಾಗಲಿ ಗಂಭೀರವಾಗಿ ತೆಗೆದುಕೊಳ್ಳದೆ ಕೇವಲ ಒಂದು ಕತೆಯಂತೆ ನೋಡಬೇಕು. ಏಕೆಂದರೆ ಪ್ರತಿಯೊಂದು ಘಟನೆಯೂ ಕತೆಗಳು ಕೆಟ್ಟ ಅಂತ್ಯವನ್ನು ಹೊಂದಿರುತ್ತವೆ. ಹೀಗಾಗಿ ನಾವು ನಮ್ಮ ಬದುಕನ್ನು ಹಸನಾಗಿಸುವಾಗ ಕತೆಗಳನ್ನು ಓದಬೇಕು, ಅದರಿಂದ ಸ್ಫೂರ್ತಿಯನ್ನು ಪಡೆಯಬೇಕು. ಇಂತಹ ಘಟನೆ ಕತೆಗಳಿಂದ ಅಲ್ಲ. ಇನ್ನು ಕೆಲವೊಮ್ಮೆ ಕೆಲ ಘಟನೆಗಳು ನಡೆಯುತ್ತವೆ, ಆದರೆ ಯಾರು ಕೂಡ ಹೀಗೆ ಮಾಡಬಾರದು. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.